ನಾವಿದೇ ಫಸ್ಟ್ ಟೈಮ್ ಬಂದಿರೋದು.
ಸ್ಟಾರ್ಟ್ ಮಾಡ್ತಾರೆ, ಹೆಂಗಿರುತ್ತೆ ಎಲ್ಲ.
Thank you. ಮನೆ ಗೃಹ ಪ್ರವೇಶಕ್ಕೆ ಸ್ವೀಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ವಿ. Thank you ಚಿನ್ನು. ಹೇಳ್ತಾ ಇದ್ದಿದ್ದು ಒಂದು ದೊಡ್ಡ ಹಾವಿಲ್ ಓಡಾಡುತ್ತೆ ಅಂತ. ಅಯ್ಯೋ, ಹಸು ಐತಲ್ಲ ಅಲ್ಲಿ, ಏನು ಮಾಡಲ್ವಾ? ಆಯ್ತಾ, ಹೊರಡೋಣ. ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನಮ್ಮನೆ parking area. Borewell motor on ಮಾಡೋಣ ಅಂತ ಬಂದೆ. ನಾವು ಹಳೆ ಮನೇಲಿ ಇದ್ವಲ್ಲ, ಅಲ್ಲೆಲ್ಲ ಆಟೋಮೆಟಿಕ್ ಇತ್ತು. ಅಂದರೆ ವಾಟರ್ ಲೆವೆಲ್ ಕಂಟ್ರೋಲ್ ಹಾಕ್ಸಿರ್ತಾರೆ. ಅದು ಖಾಲಿ ಆದಂಗೆ ಆದಂಗೆ ಅದೇ ಆನ್ ಆ್ಯಂಡ್ ಆಫ್ ಆಗ್ತಾ ಇರುತ್ತೆ. ಇಲ್ಲಿ ಇನ್ನೂ ಹಾಕ್ಸಿಲ್ಲ, ಹಾಗಾಗಿ ನಾವೇ ಟೈಮ್ ನೋಡಿಕೊಂಡು ಆನ್ ಆಫ್ ಮಾಡಬೇಕು. ಅಭ್ಯಾಸ ಇಲ್ದಿರೋದ್ರಿಂದ ತುಂಬ ಸಲ ಮೇಲ್ಗಡೆ ಟ್ಯಾಂಕ್ ತುಂಬಿ ತುಂಬಿ ಚೆಲ್ತಾ ಇತ್ತು. ಅದಕ್ಕೆ ಇಲ್ಲೇ ನಿಂತ್ಕೊಂಡು 5 ನಿಮಿಷ ಆನ್ ಮಾಡಿ ಆಫ್ ಮಾಡೋಣ ಅಂತ ಬಂದೆ. ಹಂಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ತುಂಬ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಮ್ಮ ಮನೆ ಗೃಹ ಪ್ರವೇಶ ಆಗಿ ಇವತ್ತಿಗೆ ಒಂದು ತಿಂಗಳು. ಹಾಗೆ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ. ಸ್ನಾನ ಎಲ್ಲ ಆಯಿತು, ಪೂಜೆಗೆ ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೂ ಬೇಕಿತ್ತು, ಅದಕ್ಕೆ ಹಸ್ಬೆಂಡ್ ಹೋದ್ರು ಹೂ ತೊಗೊಂಬರ್ತೀನಿ ಅಂತ ಅಂದ್ರೆ ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೀನಿ. ಇವತ್ತು ಬುಧವಾರ ಅಲ್ವಾ, ಹಾಗೆ ಒಂದು ಸ್ವಲ್ಪ ಗರ್ಕೆನೂ ಬೇಕಾಗಿತ್ತು ಪೂಜೆಗೆ. ಅದಕ್ಕೆ ಇದು ಇಲ್ಲೇನು ನಾವೇನು ದುಡ್ಡು ಕೊಟ್ಟು ತೊಗೋಬೇಕು ಅಂತೇನಿಲ್ಲ. ಗರ್ಕೆ ಎಲ್ಲಂದ್ರಲ್ಲಿ ತುಂಬ ಚೆನ್ನಾಗಿ ಬೆಳೆದಿರತ್ತೆ. ಸ್ವಲ್ಪ ಯಾರೂ ಜಾಸ್ತಿ ಓಡಾಡದೇ ಇರೋವಂಥ ಕಡೆ, ಅಂದರೆ ಈ ತೋಟ ಎಲ್ಲ ಇರುತ್ತಲ್ಲ ಅಥವಾ ಈ ಬೇಲಿ ಎಡ್ಜಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಚೆನ್ನಾಗಿರೋ ಕಡೆ ನೋಡಿ ಕಿತ್ಕೊಳ್ಳೋಣ ಅಂತ ಹಂಗೆ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ. ಚೆನ್ನಾಗಿರುತ್ತೆ, ಹಸುಗಳೆಲ್ಲ ಓಡಾಡ್ತಾ ಇರುತ್ತೆ ಅಲ್ಲೆಲ್ಲ, ಒಂಥರ ಚೆನ್ನಾಗಿ ಬೆಳೆದಿರುತ್ತೆ, ಫ್ರೆಶ್ ಆಗಿರೋದು ಸಿಗುತ್ತೆ. ಇದು ನಮ್ಮನೆ ಎದುರುಗಡೆನೇ ಇರುವಂಥ ಫಾರ್ಮ್ ಹೌಸ್. ತುಂಬ ಚೆನ್ನಾಗಿದೆ. ಮಾಡಿ ಮೇಲೆಯಿಂದ ನೋಡೋದಕ್ಕೆ ತೋಟ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮನೆ ಮುಂದೆ ಆಗಿದ್ದ ಪ್ರಾಬ್ಲಮ್ ಎಲ್ಲ ಸರಿ ಹೋಯ್ತಾ ಅಂತ ಕೇಳ್ತಾನೆ ಇದ್ದೀರಾ ಕಮೆಂಟ್ಸಲ್ಲಿ. ತುಂಬಾ thanks ಹೇಳ್ತೀನಿ, ಇಷ್ಟೊಂದೆಲ್ಲ ವಿಚಾರಿಸ್ಕೊಳ್ತೀರಲ್ಲ ಪ್ರೀತಿಯಿಂದ. ಅದಕ್ಕೆ ಪಿಟ್ಟೆಲ್ಲ ಅವತ್ತೇ ರೆಡಿ ಮಾಡಿಸ್ಕೊಟ್ಬಿಟ್ರು. ಇನ್ನು ಮೋರಿ ಸ್ವಲ್ಪ ಕ್ಲೀನ್ ಮಾಡಬೇಕು, ಮತ್ತು ಮನೆ ಮುಂದೆ ಕಲ್ಲು ಒಡೆದೋಗಿತ್ತಲ್ಲ ಅದನ್ನು ರೆಡಿ ಮಾಡಿಸ್ಬೇಕು. ಕೆಲಸದವ್ರು ಸಿಗ್ತಾಯಿಲ್ಲ, ಇದನ್ನು ನಾವೇ ಮಾಡಿಸ್ಕೋಬೇಕು. ಹಾಗಾಗಿ ನೋಡ್ತಾ ಇದ್ದೀವಿ, ಕೆಲಸದವ್ರು ಸಿಗ್ತಾ ಇಲ್ಲ, ಇವತ್ತು ನಾಳೆ ಅಂತ ಇದ್ದಾರೆ. ನಾವು ಒಂದೆರಡು ಮೂರು ದಿನ ಇರಲಿಲ್ಲ, ಊರಿಗೆ ಹೋಗಿದ್ವಿ, ಫಂಕ್ಷನ್ ಇತ್ತು. ಇನ್ನೂ ಆ ವಿಡಿಯೋಗಳು ನಾನು ನಿಮಗೆ ಶೇರ್ ಮಾಡೋಕ್ಕಾಗಿಲ್ಲ, ಖಂಡಿತ ಮಾಡ್ತೀನಿ ನೋಡಿ. ಇಲ್ಲೇ ಆ ಎಡ್ಜಸ್ಸಲ್ಲಿ ಸಿಮೆಂಟ್ ಎಲ್ಲ ಒಡೆದೋಗ್ಬಿಟ್ಟಿದೆ, ಅದನ್ನು ಮಾತ್ರ ನಾವು ರೆಡಿ ಮಾಡಿಸ್ಕೋಬೇಕು. ಹಾಗೆ ಮೋರಿಗೆ ಆ ಮರಳೆಲ್ಲ ಬಿದ್ದೋಗ್ಬಿಟ್ಟಿದೆ, ಅದನ್ನು ಅವರೇ ತೆಗೆಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೆಲಸದವ್ರು ಇನ್ನೂ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಧಾನ ಆದರೂ ಎಲ್ಲ ನೀಟಾಗಿ ಮಾಡಿಸ್ಕೊಳ್ಬೇಕು. ನಮ್ಮ ಮನೆ ಪಕ್ಕದಲ್ಲೇ ಖಾಲಿ ಸೈಟ್ ಇದೆ, ಅಲ್ಲಿ ಚೆನ್ನಾಗಿ ಬೆಳೆದಿದೆ ಗರಿಕೆ. ನಾನು ಅಲ್ಲೇ ಕಿತ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಆದರೆ ಸ್ವಲ್ಪ ಮುಂದೆ ಅಲ್ಲಿ ಮಾವಿನ ತೋಟ ಇದೆ, ಅಲ್ಲೆಲ್ಲ ಹೋಗಿ ತೊಗೊಂಡು ಬರ್ತಾರೆ, ಚೆನ್ನಾಗಿರುತ್ತೆ. ನಾನು ಅಷ್ಟು ದೂರ ಎಲ್ಲ ಹೋಗಲಿಲ್ಲ, ಇಲ್ಲೇ ಪಕ್ಕದಲ್ಲೇ ಕಿತ್ಕೊಳ್ತಾ ಇದ್ದೀನಿ. ಪೂಜೆಗೆ ಎಷ್ಟು ಬೇಕು ಒಂದು ಸ್ವಲ್ಪ ಆದರೆ ಸಾಕು, ಹಾಗಾಗಿ ಮನೆ ಹತ್ರನೇ ಕಿತ್ಕೊಳ್ತಾ ಇದ್ದೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಊರಿಗೆ ಹೋಗಿ ಬಂದಿದ್ದು, ಅಲ್ಲೆಲ್ಲ ನೀರು ಸ್ವಲ್ಪ ಅಡ್ಜಸ್ಟ್ ಆಗದಿರ ಕೋಲ್ಡ್ ಆಗಿದೆ. ಹಾಗಾಗಿ ನನ್ನ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ಈಗ ಗರಿಕೆ ಎಲ್ಲ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ನಮಗೆ ಅಲ್ಲಿ ಎಷ್ಟೇ ದುಡ್ಡು ಕೊಟ್ಟರು ಈ ಥರ ಗರಿಕೆ ಸಿಗೋಲ್ಲ, ಅದೊಂಥರ ಹುಲ್ಲು ಥರ ಇರುತ್ತೆ. ಈ ಥರ ಇರಬೇಕು. ಒಂದು ಕಡ್ಡಿನಲ್ಲಿ ಮೂರು ಮೂರು ಗರಿಕೆ ಎಲೆ ಇರಬೇಕು. ಈ ಥರದ್ದು ತುಂಬಾ ಶ್ರೇಷ್ಠ ಗಣಪತಿ ಪೂಜೆಗೆ. ನಿಮಗೆ ಅನ್ನಿಸ್ಬೋದು ತುಳಸಿ ಗಿಡ ಥರ ಗರಿಕೆನೂ ನಾವು ಪಾಟಲ್ಲೇ ಬೆಳೆಸ್ಕೋಬೋದಾ ಅಂತ. ಆದರೆ ನಾವಾಗ ನಾವು ಇದನ್ನು ಬೆಳೆಸೋಕೆ ಹಾಗಿಲ್ಲ, ಅದಾಗೆ ಮಣ್ಣಲ್ಲಿ ಅಂದರೆ ಬೆಳಿಬೇಕು, ಹುಟ್ಟಬೇಕು. ಗರಿಕೆ, ತುಂಬೆ ಗಿಡ ಇದೆಲ್ಲ ಕೂಡ ಅದಾಗದೇ ಬರಬೇಕು, ನಾವು ತೊಗೊಂಡೋಗಿ ನೆಡಬಾರ್ದು ಅಂತ ಹೇಳ್ತಾರೆ. ಮೋಟ್ರ್ ಆಫ್ ಮಾಡಿ ಬಾಗಿಲು ತೊಳೆದು ಗರಿಕೆ ಎಲ್ಲ ಕಿತ್ಕೊಂಡು ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಈ ಥರ ಹೊಸ್ಲಿಗೂ ಕೂಡ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂವು ಎಲ್ಲನೂ ಇಟ್ಟು ಅಲಂಕಾರ ಮಾಡಿದ್ದೀನಿ. ಇಷ್ಟೇ ಸಿಂಪಲಾಗಿ ರಂಗೋಲಿ ಹಾಕೋದು, ತುಂಬ ದೊಡ್ಡದಾಗೆಲ್ಲ ಹಾಕೋದಿಲ್ಲ, ಓಡಾಡುವಾಗೆಲ್ಲ ತುಳಿತಾ ಇರ್ತಾರೆ. ಹಾಗಾಗಿ ಒಂದು ಬಾರ್ಡ್ರ್ ಥರ ಸಿಂಪಲಾಗಿ ರಂಗೋಲಿ ಹಾಕಿರ್ತೀನಿ. ಮತ್ತು ಹಿಂದಿನ ದಿನ ನನ್ನ ತಮ್ಮ ಬಂದಿದ್ದ, ಅಮ್ಮ ಹೂ ಕೊಟ್ಟು ಕಳಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ತುಳಸಿ ಮತ್ತು ಬೇವಿನ ಸೊಪ್ಪು, ದಾಸವಾಳ, ಮೊಗ್ಗಾಗಿರೋದು, ಅರಳಿರೋದು ಎಲ್ಲನೂ ಕೂಡ ಕಳಿಸಿದ್ದಾರೆ. ಒಂದು ಸ್ವಲ್ಪ ಗಣಗಲೆ ಹೂವು ಇದನ್ನೆಲ್ಲ ಕಳಿಸಿದ್ದಾರೆ. 2 ದಿನಕ್ಕೆ ಈ ಹೂವು ನನಗೆ ಪೂಜೆಗೆ ಸಾಕಾಗುತ್ತೆ. ಇವತ್ತು ಬುಧವಾರ ಆಗಿರೋದ್ರಿಂದ ತುಳಸಿ ಮತ್ತು ಅರಳಿರೋ ಹೂವನ್ನೆಲ್ಲ ಇವತ್ತು ಪೂಜೆಗೆ ಉಪಯೋಗಿಸ್ಕೊಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ರೋಸ್ ತಂದುಕೊಟ್ಟಿದ್ದಾರೆ ಯಜಮಾನ್ರು. ಇನ್ನು ಬೇವಿನ ಸೊಪ್ಪು ಶುಕ್ರವಾರ ಅಮ್ಮನವ್ರ ಫೋಟೋ ಇದೆ, ಓಂ ಶಕ್ತಿ ಅಮ್ಮನವ್ರ ಫೋಟೋ ಇದೆ ನಮ್ಮ ಮನೇಲಿ, ಅದಕ್ಕೆ ನಾನು ಇಟ್ಕೊಳ್ತೀನಿ. ಮತ್ತು ಸಾಯಿಬಾಬಾ ಅವ್ರಿಗೂ ಕೂಡ ನಾವು ಬೇವಿನ ಸೊಪ್ಪನ್ನು ಇಡಬಹುದು. ಯಾಕಂದರೆ ನೀವು ನೋಡಿರ್ಬೋದು, ಯಾವಾಗಲೂ ಅವರು ಬೇವಿನ ಮರದ ಕೆಳಗಡೆನೇ ಕೂತ್ಕೊಳ್ಳೋರು ಹೆಚ್ಚಾಗಿ. ಇದನ್ನು ನಮ್ಮ ಕಡೆ ಎಲ್ಲ ಮಿರ್ಚಿ ದಾಸವಾಳ ಅಂತ ಕರೀತಾರೆ. ಈ ರೆಡ್ ಕಲರ್ ದಾಸವಾಳ ಇದೆಯಲ್ಲ ಅದನ್ನು. ಇದು ಹರಳೋದಿಲ್ಲ, ಹೀಗೆ ಇರುತ್ತೆ. ಗಣೇಶನಿಗೆ ತುಂಬಾ ಇಷ್ಟವಾದಂಥ ಹೂವು. ಮತ್ತು ಇದನ್ನು ಸಂಕಷ್ಟಿ ಹೂವು ಅಂತ ಹೇಳ್ತಾರೆ ಅಂತ ವೀವರ್ಸ್ ಒಬ್ಬರು ಹೇಳಿದರು. ನನಗೆ ಆ ಹೆಸರು ಗೊತ್ತಿರಲಿಲ್ಲ. ನಮ್ಮ ಕಡೆ ಇದನ್ನು ಗಂಟೆ ಹೂವು ಅಂತಾರೆ, ಮಿರ್ಚಿ ದಾಸವಾಳ ಅಂತಾರೆ. ಗಣೇಶನಿಗೆ ಇಷ್ಟ ಅನ್ನೋದು ಗೊತ್ತಿತ್ತು. ಮತ್ತು ಈ ಥರ ನಾನು ಕಟ್ಟಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನಮ್ಮ ಅಮ್ಮನೇ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿರುತ್ತೆ ಕಳಸಕ್ಕೆಲ್ಲ ಹಾಕಿದ್ರೆ, ಈ ಥರನೇ ಹಾಕು ಅಂತ ಹೇಳಿದ್ರು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಳಸಕ್ಕೆ ಹಾಕಿದ್ಮೇಲಂತೂ ನನಗದು ಲಕ್ಷ್ಮೀ ಕಳಸ ಅನ್ನೋದಕ್ಕಿಂತ ಒಂದು ರೀತಿ ಯಲ್ಲಮ್ಮ ದೇವಿ ಥರನೇ ಕಾಣಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು. ಅಲಂಕಾರ ಅನ್ನೋದು ನಮ್ಮ ಮನಸ್ಸಿಗೆ ಖುಷಿ ಕೊಡೋದಕ್ಕೋಸ್ಕರ ಮಾಡೋದು. ದೇವರು ನಮ್ಮನ್ನ ಹೀಗೇ ಅಲಂಕಾರ ಮಾಡಿ ಅಂತ ಯಾವತ್ತೂ ಕೇಳೋದಿಲ್ಲ ಅಲ್ವಾ? ನೋಡಿ, ಕಟ್ಟಿದ ಮೇಲೆ ಈ ಥರ ಕಾಣಿಸ್ತಾ ಇದೆ. ಇನ್ನೇನು ಗಣಪತಿ ಹಬ್ಬ ಕೂಡ ಬರುತ್ತೆ ಅಲ್ವಾ? ಗಣಪತಿನ ಕೂರಿಸೋರು ಕೂಡ ಈ ರೀತಿ ಈ ಒಂದು ಮಿರ್ಚಿ ದಾಸವಾಳ ಹೂವನ್ನ ಈ ಥರ ಕಟ್ಟಿ ಹಾರ ಮಾಡಿ ಹಾಕಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಲ್ಲದೆ ಈಗ ದೇವ್ರ ಮನೆಯಲ್ಲಿ ಪ್ರತಿದಿನ ಈ ರೀತಿ ಪುಟ್ಟದು ತಾಮ್ರದ ಬಿಂದಿಗೆ ಅಥವಾ ಚೆಂಬಲ್ಲಿ ನೀರಿಡ್ತೀವಿ, ಮತ್ತು ಪಂಚಪತ್ರೆಯಲ್ಲೂ ಕೂಡ ನೀರಿಡ್ತಾ ಇರ್ತೀನಿ. ಇದನ್ನು ಪ್ರತಿದಿನ ಬದಲಾಯಿಸ್ತೀನಿ. ಹಿಂದಿನ ದಿನ ಇಟ್ಟಿರೋ ನೀರನ್ನು ಬೆಳಗ್ಗೆ ತೆಗೆದು ಗಿಡಗಳಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಮತ್ತೆ ನೀರನ್ನು ತುಂಬಿಸಿ ಇಡ್ತಾ ಇರ್ತೀನಿ. ದೀಪಗಳನ್ನು ಮಾತ್ರ 2 ದಿನಕ್ಕೊಂದ್ಸಲನೇ ತೊಳೆದು ಬತ್ತಿನ ಚೇಂಜ್ ಮಾಡಿ ಹಾಕ್ತಾ ಇರ್ತೀನಿ. ಇನ್ನು ಪ್ರತಿ ವಾರ ಕಂಪ್ಲೀಟಾಗಿ ಪೂಜಾ ಸಾಮಾನೆಲ್ಲ ತೊಳೆದು ಪೂಜಾ ರೂಮ್ ಕ್ಲೀನ್ ಮಾಡಿ ಸೋಮವಾರ ನಮ್ಮ ಮನೆ ದೇವ್ರ ವಾರ, ಅವತ್ತು ನಾನು ಪೂಜೆ ಮಾಡ್ತಾ ಇರ್ತೀನಿ. ಈಗ ಪೂಜೆಗೆ ರೆಡಿ ಮಾಡಿಟ್ಟಿದ್ದೀನಿ. ಸೀರೆ ಉಟ್ಕೋಬೇಕು. ಈ ಸೀರೆ ನನ್ನ ತಂಗಿ ಕೊಡಿಸಿದ್ದು. ಗೃಹ ಪ್ರವೇಶದ ಟೈಮಲ್ಲಿ ಪೂಜೆ ಕೂತ್ಕೊಂಡಿರ್ತೀವಲ್ಲ, ಹಾಗಾಗಿ ದಂಪತಿಗಳಿಗೆ ಇಬ್ರಿಗೂ ಕೂಡ ಬಟ್ಟೆ ಕೊಡಿಸಿದ್ದಾರೆ. ಇದನ್ನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಹಾಕೋಬೇಕು ಅಂತ ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಪೂಜೆ ಎಲ್ಲ ಮುಗಿಸಿ ಹಸ್ಬೆಂಡ್ ಬರ್ತಾರೆ. ಈಗ ಅವ್ರು ಡ್ಯೂಟಿಗೆ ಹೋಗಿದ್ದಾರೆ. ಅವ್ರು ಬಂದ ಮೇಲೆ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಸೆಮಿ ಕ್ರೇಪ್ ಸಿಲ್ಕ್ ಸ್ಯಾರಿ ಅದು. 2,500 ರೂಪಾಯಿ ಆಗಿದೆ ಆ ಸ್ಯಾರಿ. ತುಂಬ ಚೆನ್ನಾಗಿದೆ. ಉಟ್ಕೊಂಡಾಗ ತೋರಿಸ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ, ಮತ್ತು ಸೀರೆ ಹೇಗಿದೆ ಅಂತ. ಈಗ ಪೂಜೆ ಮಾಡೋದಕ್ಕೆ ಸಿಂಪಲಾಗಿರೋದು ಯಾವುದಾದ್ರೂ ಉಟ್ಕೊಳ್ಳೋಣ ಅಂತ ಈ ಸೀರೆನ ತೊಗೊಂಡಿದ್ದೀನಿ. ಒಂದು 2 ಸಲ ಉಟ್ಟಿದ್ದೀನಿ ಅಷ್ಟೇ ಈ ಸೀರೆ. ಇವತ್ತು ಇದನ್ನೇ ಉಟ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಈಗ ರೆಡಿ ಆಗ್ತಾಯಿದ್ದೀನಿ. ಬಳೆ ಹಾಕೊಳ್ಳೋಣ ಅಂತ ಹುಡುಕ್ತಾ ಇದ್ದೀನಿ. ಬಳೆ ಬಾಕ್ಸ್ ಎಲ್ಲೋ ಇಟ್ಬಿಟ್ಟಿದ್ದೀನಿ, ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲೇ ಡ್ರಾಯರಲ್ಲಿ ಯಾವುದಿದೆಯೋ ಅದನ್ನೇ ಒಂದು ಎರಡೆರಡು ಹಾಕೊಳ್ಳೋಣ ಅಂತ ಬಳೆನ ತೊಗೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ, ಸ್ನಾನ ಮಾಡುವಾಗ ಬಳೆ ತೆಗೆದಿಟ್ಟಿರ್ತೀವಿ, ಕಿವಿ ಓಲೆ ತೆಗೆದಿಟ್ಟಿರ್ತೀವಿ, ಮರೆತು ಹಾಗೆ ಬಂದು ಪೂಜೆ ಮಾಡಬಾರ್ದು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಚೆನ್ನಾಗಿ ರೆಡಿಯಾಗಿಯೇ ಪೂಜೆ ಮಾಡಬೇಕು. ಅಲಂಕಾರಕ್ಕಷ್ಟೇ ಅಲ್ಲ, ಸೈಂಟಿಫಿಕ್ ರೀಸನ್ನು ಕೂಡ ಇರುತ್ತೆ. ಹಾಗಾಗಿನೇ ಬಳೆ ಹಾಕೊಳ್ಳೋದು, ಕಿವಿ ಓಲೆ ಹಾಕೊಳ್ಳೋದು, ಕಾಲ್ಗೆಜ್ಜೆ ಹಾಕೊಳ್ಳೋದು ಇದೆಲ್ಲ ತುಂಬಾ ಒಳ್ಳೆಯದು. ಇಲ್ಲಿ ಕೂಡ ಒಂದು ಮಿರರ್ ಹಾಕ್ಸಿದ್ದೀವಿ. ಯಾಕೆ ಇಲ್ಲಿ ಮಿರರ್ ಹಾಕ್ಸಿದ್ದೀವಿ ಅನ್ನೋದನ್ನು ನಾನು ಹೋಮ್ ಟೂರ್ ಮಾಡ್ತೀನಲ್ಲ, ಆವಾಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ರೂಮಲ್ಲೂ ಕೂಡ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಮಾಡಿಸಿದ್ದೀವಿ. ಆದರೂ ಇಲ್ಲೂ ಕೂಡ ಯಾಕೆ ಮಿರರ್ ಹಾಕ್ಸಿದ್ದೀವಿ ಅನ್ನೋದನ್ನು ಖಂಡಿತ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಥರ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಪೂಜೆ ಶುರು ಮಾಡಬೇಕು. ಅರ್ಚನೆಗೆ ಅಂತ ಹೇಳಿ ತುಳಸಿನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬುಧವಾರ ಅಲ್ವಾ, ಹಾಗಾಗಿ ವಿಷ್ಣುವಿಗೆ ಅರ್ಚನೆ ಮಾಡಿ ಲಕ್ಷ್ಮೀನಾರಾಯಣರ ಪೂಜೆ ಮಾಡಬೇಕು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನ ಅಂತೂ ತುಂಬಾ ವಿಶೇಷ ಅಂತ ಹೇಳ್ಬೋದು. ಒಂದು ವರ್ಷದಿಂದ ನಮ್ಮ ಮನೆಯಲ್ಲಿ ಕನ್ಸ್ಟ್ರಕ್ಷನ್ ಶುರು ಆದಾಗಿಂದ ಓಡಾಡೋ ದಾರಿನಲ್ಲಿ ಈ ಒಂದು ದೇವಸ್ಥಾನನ ನಾನು ನೋಡ್ತಾನೇ ಇದ್ದೆ. ನಿಜ ಹೇಳಬೇಕು ಅಂದರೆ ಹೋಗೋದಕ್ಕೆ ಆಗೇ ಇರಲಿಲ್ಲ. ಎಲ್ಲದಕ್ಕೂ ಒಂದು ಸಮಯ ಅನ್ನೋದು ಬರಬೇಕು ಅಲ್ವಾ. ಹಾಗಾಗಿ ಇವತ್ತು ಆ್ಯನಿವರ್ಸರಿ giftಇಷ್ಟು ಏನು ಬೇಕು ಅಂತ ಯಜಮಾನ್ರು ಕೇಳಿದ್ರು. ಸೀರೆ ಏನಾದರೂ ತೊಗೋತೀಯಾ ಅಂತ. ನಾನು ಬೇಡ, ಈಗಿನ್ನೂ ಗೃಹ ಪ್ರವೇಶಕ್ಕೇ ಎಷ್ಟು ಸೀರೆ ತೊಗೊಂಡಿದ್ದೀನಿ, ಅದಕ್ಕೆ ಬೇಡ, ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದೆ. ಈ ರೀತಿ ಮಾತಾಡೋವಾಗಲೇ ಇಲ್ಲೊಂದು ಹಾವು ಬೇರೆ ಕಾಣಿಸ್ತು.
ಅಲ್ಲಿ ಓಡ್ತಾಡಲ್ಲಿ.
ಅಯ್ಯೋ, ಹಸು ಐತಲ್ಲ ಅಲ್ಲಿ, ಏನು ಮಾಡಲ್ವಾ?
ಏನಾಗಲ್ಲ ಬಿಡಕ್ಕೆ ಯಾರೋ ಏನು.
ಬೇಗ ಬೇಗ ಪೂಜೆ ಅಡುಗೆ ಎಲ್ಲ ಮುಗಿಸಿದ್ರು ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂದರೆ ನಮ್ಮ ಮನೆದು ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದ್ರಲ್ಲ HR construction group ಅವರು, ಅವ್ರದ್ದು ಫೈನಲ್ ಸೆಟ್ಲ್ಮೆಂಟ್ ಇತ್ತು. ಸೋಮವಾರದಿಂದ ಬರ್ತೀವಿ ಮಾತಾಡೋದಕ್ಕೆ ಅಂತ ಹೇಳ್ದವರು ಇವತ್ತು ಬಂದರು. ಅದೇ ಒಂದು 3-4 ಗಂಟೆಗಳ ಕಾಲ ಮಾತುಕತೆ ಎಲ್ಲ ಸೆಟ್ಲ್ಮೆಂಟ್ ಎಲ್ಲ ಇದ್ದಿದ್ದರಿಂದ ಇವತ್ತು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಪರವಾಗಿಲ್ಲ, ನಾಳೆ ಹೋದರೆ ಆಯಿತು ಅಂತ ಅಂದ್ಕೊಂಡ್ವಿ. ಸಂಜೆಗೆ ಮಗ ಸ್ವೀಟ್ ತೊಗೊಂಡು ಬಂದಿದ್ದ, ನಮಗೆ ಇಷ್ಟ ಆಗಿರೋಂಥ ಸ್ವೀಟ್ ತಂದಿದ್ದ.
Thank you. ಏನು ಎರಡು ಬಾಕ್ಸ್ ಸ್ವೀಟು? ಚಂದ್ರಕಲಾ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಈ ಸ್ವೀಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದರೆ ಭಟ್ರು ಇವಾಗ ಈ ಸ್ವೀಟ್ ಮಾಡೋರು ಸಿಗ್ತಾ ಇಲ್ಲ ಅಂತ ಆಗಲ್ಲ ಅಂತ ಹೇಳ್ಬಿಟ್ರು. Anniversary ದಿನ ನನ್ನ ಮಗ ಸರ್ಪ್ರೈಸಾಗಿ ತಂದ್ಕೊಟ್ಟಿದ್ದೀನಿ. Thank you Chinnu.
ಹೊಸ ಮನೆಯಲ್ಲಿ ನಮ್ಮ ಸಿಂಪಲ್ Anniversary celebration ಈ ರೀತಿ ಇತ್ತು. ಇನ್ನು ಮಾರನೇ ದಿನ ನಾನು ಇಷ್ಟಪಟ್ಟಂಥ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ಯಾವ ದೇವಸ್ಥಾನ ಅನ್ನೋದನ್ನು ಖಂಡಿತ ಶೇರ್ ಮಾಡ್ತೀನಿ. ಹೋಗಿ ಬರಲಾ?